ಓಂ ನಮಃ ಶಿವಾಯ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ, ಸೋಲ್ ನಿಮ್ಮ ಹತ್ರ ಇರೋವಾಗ ಯಾವ ರೀತಿಯ ಪ್ರದರ್ಶನ ಮಾಡುತ್ತೆ, ಹೇಗೆ ತಿಳಿಯೋದು ನಮ್ಮ ಹತ್ರ ನಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ ಇದೆ ಅಂತ ಹೇಗೆ ತಿಳಿಯೋದು? ಅದು ಜಾಸ್ತಿ ಪ್ರದರ್ಶನ ಮಾಡೋದು ನೀವು ಯಾವಾಗ ಅಳ್ತೀರಾ, ಯಾವಾಗ ದುಃಖದಲ್ಲಿ ಇರ್ತೀರಾ, ಆಗ ಜಾಸ್ತಿ ಅದರ ಒಂದು ಅನುಭವಗಳನ್ನು ನಾವು ನೋಡ್ಬೋದು. ಹಾಗಂತ ಹಾಂ ಅದರ ಅನುಭವ ನೋಡ್ಬೇಕು ನಾನು ಅಂತ ಹೇಳಿಬಿಟ್ಟು ಅಳಬೇಡಿ, ದುಃಖ ಪಡಬೇಡಿ. ಇಲ್ಲ ಅದು ಇದೆಯಾ ಇಲ್ವಾ ನೋಡಬೇಕು ಅಂತ ಅಳೋದಕ್ಕೆ ಹೋದರೆ ಅದು ಬರುತ್ತೆ, ಅದರ ಅನುಭವನ ಅದು ಮಾಡುತ್ತೆ, ನಿಮ್ಮ ಹತ್ರ ಬರುತ್ತೆ, ಅದರ ಅನುಭವ ಅದು ಮಾಡುತ್ತೆ. ಆದರೆ ಅದರ ಎನರ್ಜಿ ಕಡಿಮೆ ಆಗುತ್ತೆ, ಅದರ ಒಂದು ಊರ್ಜಾ ಇರುತ್ತಲ್ಲ ಅದು ಕಡಿಮೆ ಆಗುತ್ತೆ, ಕ್ಷೀಣವಾಗುತ್ತೆ. ಅದು ನಮ್ಮ ಮುಂದೆ ಪ್ರದರ್ಶನ ಮಾಡಬೇಕಂದ್ರೂ ಆತ್ಮಲೋಕದಲ್ಲಿ ಅದು ಪಡೆದುಕೊಂಡು ಬರಬೇಕು, ಕಲಿತು ಪಡೆದುಕೊಂಡು ನಮ್ಮ ಹತ್ರ ಬಂದು ಪ್ರದರ್ಶನ ಮಾಡಬೇಕಾಗತ್ತೆ. ನನ್ನ ಜನ ಅಳ್ಬೇಕಂದ್ರೆ ಅವ್ರನ್ನ ನಾನು ಸಮಾಧಾನ ಮಾಡಬೇಕು, ನಾನು ಇದ್ದೀನಿ ನಿನ್ನ ಹತ್ರ, ನೀನು ಚಿಂತೆ ಮಾಡಬೇಡ ಅಂತ ಹೇಳಬೇಕು ಅಂತ ಏನಾದರೂ ಒಂದು ವಸ್ತು ಬೀಳ್ಸೋದಾಗಲಿ, ಮೊಬೈಲ್ಗೆ ಯಾರಾದರೂ ಕಾಲ್ ಮಾಡೋದಾಗಲಿ, ಒಂದು ಮೆಸೇಜ್ ಬರೋದಾಗಲಿ, ಟಿ ವಿನ ಟಿ ವಿ ರೇಡಿಯೋ ಜಾಸ್ತಿ ಟಿ ವಿ ಮೊಬೈಲ್ ರೇಡಿಯೋ ಬಲ್ಬೆಲ್ಲ ಹತ್ತಿರುತ್ತಲ್ವ, ಈ ರೀತಿ ತರಂಗಗಳಿಂದ ಜಾಸ್ತಿ ಪ್ರದರ್ಶನ ಮಾಡೋದು. ಸೋಲ್ಗಳು ಇಂತಿಂಥ ವಸ್ತುಗಳಲ್ಲಿ ಜಾಸ್ತಿನೇ ತೋರಿಸ್ತಾರೆ, ನಾನಿದ್ದೀನಿ ನಿನ್ನ ಹತ್ರ ಅಂತ ಹೇಳೋದಕ್ಕೆ. ಟಾವರ್ ನೆಟ್ ಹಾಕ್ತೀವಲ್ವ ನಾವು, ಫೋನ್ಗಳಿಗೆಲ್ಲ ನೆಟ್ ಹಾಕ್ತೀವಿ, ಗಾಳಿ ಗಾಳಿಯಲ್ಲಿ ಅವರು ಜಾಸ್ತಿ ಪ್ರದರ್ಶನನ ಮಾಡ್ತಾರೆ. ಇವಾಗ ಫೋನಿಂದ ಇಲ್ಲಿಂದ ಬೇರೆ ಕಡೆ ನಾವು ಮಾತಾಡಲ್ವ, ಹೆಂಗೆ ಫೋನ್ ನಮ್ಮ ಕೈಯಲ್ಲಿರುತ್ತೆ, ಬೇರೆಯವ್ರ ಕೈಯಲ್ಲಿ ದೂರದಲ್ಲಿ ಫೋನ್ ಹೆಂಗೆ ಹಚ್ಚಿ ಮಾತಾಡ್ತೀವಿ. ಇದು ಯಾವ ರೀತಿ ತರಂಗಗಳು ನೆಟ್ವರ್ಕ್ ಇಂದ ನಾವು ಮಾತಾಡ್ತೀವಿ, ಅದೇ ರೀತಿಯೇ ಆ ಸೋಲ್ಗಳು ಪ್ರದರ್ಶನ ಅದರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಮೊಬೈಲ್ಗೆ ತಕ್ಷಣ ಒಂದು ಮೆಸೇಜ್ ಬರೋದಾಗಲಿ, ಅಥವಾ ನೀವು ಸಾಂಗ್ ಕೇಳ್ತಾ ಇರ್ಬೇಕಂದ್ರೆ ಸ್ಯಾಡ್ ಸಾಂಗ್ ಕೇಳ್ತಾ ಇರ್ತೀರಾ, ಅಳ್ತಾ ಇರ್ತೀರಾ, ಆಗ ಅಳೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತೀರ. ಆಗ ಏನಾಗುತ್ತೆ, ಮೊಬೈಲಲ್ಲಿ ಹಾಡು ಬಂದಾಗತ್ತೆ, ಸ್ಟಾಪ್ ಆಗಿಬಿಟ್ಟು ಆ್ಯಡ್ ಬರುತ್ತೆ, ಅಲ್ಲಿ ಆ್ಯಡ್ ಸ್ಟಾರ್ಟ್ ಆಗುತ್ತೆ, ಜಾಹೀರಾತು ಬರೋದಕ್ಕೆ ಶುರು ಆಗುತ್ತೆ. ಆಗ ನಿಮ್ಮ ಮೈಂಡ್ ಡೈವರ್ಟ್ ಮಾಡೋ ಕೆಲಸ ಅವ್ರು ಮಾಡ್ತಾ ಇರುತ್ತೆ, ಆ ಸೋಲ್ ಮಾಡ್ತಾ ಇರುತ್ತೆ. ಓಕೆ, ರೇಡಿಯೋ ರೇಡಿಯೋನಲ್ಲೂ ಕೂಡ ಇದೇ ರೀತಿಯ ಒಂದು ಹಾಡ ಹಾಡ್ತಾ ಇರ್ತಾರೆ, ನೀವು ಕೇಳಿಸ್ಕೊಂತ ಅಳ್ ಅಳ್ತಾ ಸ್ಟಾರ್ಟ್ ಮಾಡಿದ್ರೆ ಅಲ್ಲೂ ಒಂದು ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ, ಗಾಳಿಗೆ ಆ ರೇಡಿಯೋ ಕೂಡ ಕೊರ್ರಂತ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ತಂತಾನೇ ಆನ್ ಆಗೋದು, ತಂತಾನೇ ಆಫ್ ಆಗೋದು ಈ ರ ಈ ರೀತಿ ಆಗುತ್ತೆ. ಅವರ ಇಷ್ಟ ಆಗಿರೋ ಹಾಡು ಎಲ್ಲೋ ಒಂದು ಕಡೆ ಕೇಳಿಸುತ್ತೆ, ಅಥವಾ ನಿಮ್ಮ ರೇಡಿಯೋನಲ್ಲಾಗಲಿ ನಿಮ್ಮ ಟಿ ವಿನಲ್ಲಾಗಲಿ ಅವರು ಇದ್ದಾರೆ ಅಂತ ತೋರಿಸ್ಕೊಡೋದಕ್ಕೆ ಅವ್ರಿಗಿಷ್ಟವಾಗಿರೋ ಆ ಸೋಲ್ಗೆ ನಿಮ್ಮ ಜೊತೆ ಇದ್ದಾಗ ಏನೇನು ಇಷ್ಟ ಇತ್ತು ಅದೆಲ್ಲನೂ ತೋರಿಸ್ತಾರೆ ಅವರು. ಒಂದೊಂದಾಗಿ ತೋರಿಸ್ತಾ ಹೋಗ್ತಾರೆ. ಒಂದೊಂದಾಗಿ ಅಂದರೆ ಏನು, ಇವಾಗ ರೆಡ್ ಕಲರ್ ಜಾಕೆಟ್ ಇಷ್ಟ ಇದೆ ಅಂತ ಅಂದ್ಕೊಳ್ಳಿ ಆ ಸೋಲ್ಗೆ. ನೀವು ಅಳ್ತಾ ಇರಬೇಕಂದ್ರೆ ಯಾರಾದರೂ ಒಂದು ರೆಡ್ ಕಲರ್ ಜಾಕೆಟ್ ಹಾಕೊಂಡು ಹೋಗ್ತಾ ಇರ್ತಾರೆ, ಶರ್ಟ್ ಹಾಕೊಂಡು ಹೋಗ್ತಾ ಇರ್ತಾರೆ, ಟೀ ಶರ್ಟ್ ಹಾಕೊಂಡು ಹೋಗ್ತಾ ಇರ್ತಾರೆ, ಅದು ರೆಡ್ ಕಲರ್ ಆಗಿರುತ್ತೆ. ಆಗ ನೀವು ಅನ್ಕೋಬೇಕು, ಹಾಂ ನನ್ನ ಹತ್ರ ಇದ್ದಾರೆ. ಆ ಹೋಗ್ತಾ ಇರೋ ಆ ವ್ಯಕ್ತಿ ಬಟ್ಟೆ ಹಾಕೊಂಡು ಹೋಗ್ತಾ ಇರ್ತಾರೆ, ರೆಡ್ ಕಲರ್ ಜಾಕೆಟ್ ಹಾಕೊಂಡು ದೂರ ಹೋಗ್ತಾ ಇರ್ತಾರೆ. ಆ ದೂರದಲ್ಲ ವ್ಯಕ್ತಿನಲ್ಲಿ ಇರಲ್ಲ ಅವರು, ನಮ್ಮ ಪಕ್ಕ ಇರ್ತಾರೆ. ಅದು ತೋರಿಸ್ಕೊಡ್ತಾರೆ ಅವರು, ಹಾಂ ಅಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಸರಿ ನಮ್ಮ ಪಕ್ಕ ಇದ್ದಾರೆ ಅಂತ ಅನ್ಕೋಬೇಕು. ಓಕೆ. ಅಥವಾ ಸೇಮ್ ಟು ಸೇಮ್ ನಿಮ್ಮ ವ್ಯಕ್ತಿ ಬಿಟ್ಟು ಹೋಗಿದಾರಲ್ಲ ಅದೇ ವ್ಯಕ್ತಿ ಥರಾನೇ ಒಂದು ಬೇರೆ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ತಕ್ಷಣಕ್ಕೆ ಅಯ್ಯೋ ಅವರೇನಾ, ಅದೇ ಸೇಮ್ ಹಾಗೆ ಇದ್ದಾರಲ್ಲ ಅನ್ಕೋತೀವಿ. ನಾವೇನೋ ಅಳಬೇಕು, ದುಃಖದಲ್ಲಿ ಇರಬೇಕಾದ್ರೆ ಆ ರೀತಿ ದೂರದಲ್ಲಿ ಎಲ್ಲೋ ಒಂದು ಗುಂಪಲ್ಲಿ, ಜನಗಳ ಗುಂಪಲ್ಲಿ ಅದೇ ರೀತಿಯ ವ್ಯಕ್ತಿ ಕಾಣಿಸ್ಕೋತಾರೆ. ಆಮೇಲೆ ತಕ್ಷಣ ಮಾಯನೂ ಆಗ್ಬಿಡ್ತಾರೆ. ಅಲ್ಲಿಂದ ಜನಗಳೊಳಗಡೆ ಗುಂಪಲ್ಲಿ ಹೋಗ್ಬಿಡ್ತಾರೆ, ಮಾಯನೂ ಆಗ್ಬಿಡ್ತಾರೆ. ಇದು ಒಂದು ಅವರು ಮಾಡೋ ಕೆಲಸ, ನಾನಿದ್ದೀನಿ ನಿನ್ನ ಹತ್ರ ಅಂತ ಹೇಳೋ ಕೆಲಸ. ಆಮೇಲೆ ನೀವು ಬಸ್ಸಲ್ಲಿ ಕೂತ್ಕೊಂಡಿದ್ದೀರಾ, ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಎಲ್ಲೋ ಒಂದು ಕೂತ್ಕೊಂಡು ಅಳಬೇಕು ಅಂತ ಅಂದ್ಕೊಂಡಿರ್ತೀರ, ದುಃಖ ಬರ್ತಾ ಇರುತ್ತೆ. ಆಗ ಒಂದು ಚಿಕ್ಕ ಆಕ್ಸಿಡೆಂಟ್ ನಡೆಯುತ್ತೆ, ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅಲ್ಲಿ ಅಲ್ಲಿ ಎಲ್ಲೋ ಅಕ್ಕಪಕ್ಕದಲ್ಲಿ ಚಿಕ್ಕ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟಲ್ಲಿ ಯಾರಿಗೂ ಏನೂ ಗಾಯ ಆಗಲ್ಲ, ಕೆಳಗಡೆ ಬೀಳ್ತಾರೆ, ನಾಲ್ಕು ಜನ ಸೇರ್ತಾರೆ ಅಲ್ಲಿ. ಒಟ್ಟಿನಲ್ಲಿ ಈ ಸೋಲ್ ಮಾಡೋ ಕೆಲಸ ಏನು, ನಿಮ್ಮ ಮೈಂಡ್ ಡೈವರ್ಟ್ ಮಾಡೋದು, ಆ ಅಳುನ ನಿಲ್ಲಿಸ್ಬೇಕು ಆ ಟೈಮಲ್ಲಿ. ಆ ರೀತಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಅಯ್ಯೋ ಅಲ್ಲಿ ಆಕ್ಸಿಡೆಂಟ್ ಆಯ್ತಲ್ಲ, ಬಿದ್ರಲ್ಲ, ಅವ್ರಿಗೇನಾದ್ರೂ ಆಯ್ತಾ, ಅಲ್ಲಿ ನಿಮ್ಮ ಅಳು ನಿಂತು ಹೋಗಬೇಕು. ಸೋಲ್ ಮಾಡೋ ಕೆಲಸ. ಆಮೇಲೆ ಕೂತ್ಕೊಂಡಿರ್ತೀರ, ಎಲ್ಲೋ ಒಂದು ಕಡೆ ಕೂತ್ಕೊಂಡಿರ್ತೀರ, ಆಗ ಕೂಡ ನೀವು ಅಳಬೇಕು ಅಂದ್ಕೊಂಡಿರ್ತೀರ, ನಿಂತಿರೋ ಕಾರು ಅದು ಇವಾಗೆಲ್ಲ ದೂರ ಕಾರ್ ಇರುತ್ತೆ, ಇಲ್ಲಿಂದಾನೇ ಅದಕ್ಕೆ ಸೌಂಡ್ ಮಾಡ್ತಾರಲ್ವ, ಅಂದರೆ ಬೇರೆ ಕಡೆ ಅವ್ರು ಇರ್ತಾರೆ, ಅದಕ್ಕೆ ಕಾರ್ ಬೇರೆ ಕಡೆ ಇರುತ್ತೆ, ಅದಕ್ಕೆ ಅವರ ಕೀಯಿಂದ ಏನೋ ಸೌಂಡ್ ಮಾಡ್ತಾರೆ. ಆ ರೀತಿ ನೀವು ಕೂತಿರೋ ಪಕ್ಕದಲ್ಲೇ ಒಂದು ಕಾರ್ ನಿಂತ್ಕೊಂಡಿರುತ್ತೆ, ಅದು ಅದ್ರ ಅಕ್ಕಪಕ್ಕ ಯಾರೂ ಇರಲ್ಲ, ಅದು ಕಾರ್ ಸೌಂಡ್ ಮಾಡುತ್ತೆ ಅಳಬೇಡ ಅಂತ ಹೇಳ್ಬಿಟ್ಟು. ಅಷ್ಟಕ್ಕೂ ನೀವು ಅಳದೆ ಸ್ಟಾಪ್ ಮಾಡದೇ ಇದ್ದರೆ ಮತ್ತೆ ಒಂದು ಬೇರೆ ಅನುಭವ ಮಾಡ್ತಾರೆ. ಇದು ಆಗಿರೋ ಘಟನೆನೇ ನಾನು ಹೇಳ್ತಾ ಇರೋದು. ಸ್ಕೂಟ್ ಬೈಕಲ್ಲಿ ಬರ್ತಾರೆ, ಇಬ್ಬರು ಜನ ಬರ್ತಾರೆ, ಬಂದು ನಿಲ್ಲಿಸ್ತಾರೆ. ಆದರೆ ಇಳಿಬೇಕಂದ್ರೆ ಹಿಂದೆ ಕೂತ್ಕೊಂಡಿರೋ ಮನುಷ್ಯನ ಆ ಒಂದು ಹಾಕಿರೋ ಪ್ಯಾಂಟು ಆ ಸ್ಟ್ಯಾಂಡಲ್ಲಿ ಸಿಕ್ಕಾಕೊಂಡು ಬೀಳ್ತಾನೆ ಕೆಳಗಡೆ. ಅಲ್ಲೂ ಅವನಿಗೇನು ಗಾಯ ಆಗಲ್ಲ, ಆದರೆ ಬೀಳ್ತಾನೆ. ನಿಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ ಅಲ್ಲಿ.
ಎಷ್ಟೊಂದು ಅದು ಅನುಭವಗಳನ್ನು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇರುತ್ತೆ. ಆ ಸೋಲ್ ಎಷ್ಟು ಕೆಲಸ ಮಾಡ್ತಾ ಇರುತ್ತೆ, ನಿಮ್ಮ ಮೈಂಡ್ ಡೈವರ್ಟ್ ಮಾಡಬೇಕು ಅಂತಲೇ ಅದು ಪ್ರದರ್ಶನ ಮಾಡ್ತಾ ಇರುತ್ತೆ. ಆದರೂ ನೀವು ಕೇಳಲ್ಲ, ನೀವು ಹಾಂ ನೀವು ಅಳೋದೇ ಒಂದು ಮಾಡ್ಕೊಂಡಿರ್ತೀರ. ಆದರೆ ನೀವು ಅಳಬೇಕಂದ್ರೆ ಈ ರೀತಿ ಏನಾದರೂ ಆಗ ಆಗ್ತಾ ಇದೆ ಅಂದ್ಕೊಳ್ಳಿ, ಡೆಫಿನೆಟ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಸೋಲ್ ಕಷ್ಟಪಡ್ತಾ ಇದೆ, ನಿಮ್ಮನ್ನು ನಿಮ್ಮ ಅಳುವನ್ನ ನಿಲ್ಲಿಸ್ಬೇಕು ಅಂದ್ರೆ ಅಂತ ಕಷ್ಟಪಡ್ತಾ ಇದೆ. ನೀವು ತಿಳ್ಕೊಳ್ಳಿ, ತಿಳ್ಕೊಂಡು ಅಲ್ಲಿ ಸ್ಟಾಪ್ ಮಾಡಿಬಿಡ್ಬೇಕು ನೀವು ಅಳೋದನ್ನು. ಆ ಒಂದು ಸೋಲ್ ಎನರ್ಜಿನ ವೇಸ್ಟ್ ಮಾಡಬಾರ್ದು. ಆ ಸೋಲ್ಗೆ ಎನರ್ಜಿ ಪಾಸ್ ಮಾಡಬೇಕು, ನೀವು ಕಳಿಸ್ಬೇಕು, ಒಂದು ಒಳ್ಳೆ ಎನರ್ಜಿ ಕಳಿಸ್ಬೇಕು ಅಂದರೆ ನೀವು ಅಳಬಾರ್ದು. ಅದನ್ನು ಬಿಟ್ಬಿಟ್ಟು ನೀವು ಅಳ್ತಾ ಕೂತ್ಕೊಂಡ್ರೆ ಆ ಸೋಲ್ ಎನರ್ಜಿ ಹಂಗೆ ವೇಸ್ಟ್ ಆಗ್ತಾನೇ ಇರುತ್ತೆ, ವೇಸ್ಟ್ ಆಗ್ತಾನೇ ಇರುತ್ತೆ. ಅದು ಸ್ಟ್ರಾಂಗಾಗಿ ಕೂಡು ಕೂಡಿಟ್ಕೋಬೇಕು. ಯಾಕಂದರೆ ಅಂತಹ ಒಂದೊಂದು ಸಂದರ್ಭನೂ ಬರುತ್ತೆ ನಮ್ಮ ಜೀವನದಲ್ಲಿ. ಒಂದೊಂದು ನಮ್ಮ ಜೊತೆನೇ ಒಂದು ಕೆಟ್ಟ ಸಂದರ್ಭ ಬಂದಾಗ ಆ ಒಂದು ಸೋಲ್ ನಮ್ಮನ್ನು ಕಾಪಾಡಬೇಕು ಅಂದರೆ ಆ ಸೋಲ್ ಹತ್ರ ಶಕ್ತಿ ಇರಬೇಕು, ಎನರ್ಜಿ ಇರಬೇಕು. ಒಂದು ಜಾಸ್ತಿ ಎನರ್ಜಿ ಇದ್ದಾಗ ಅದು ನಮ್ಮನ್ನು ಕಾಪಾಡೋಕ್ಕೆ ಬರುತ್ತೆ ಅದಕ್ಕೆ ಅಲ್ವಾ. ನಾವು ಹತ್ತು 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 ಆ ಸೋಲ್ದ ಎನರ್ಜಿ ಕಳೀತಾ ಇದ್ದಾಗ ನಾವು ಒಂದು ದೊಡ್ಡ ಇದರಲ್ಲಿ ಸಿಕ್ಕಾಕೊಂಡಿದ್ದೀವಿ ಕಷ್ಟದಲ್ಲಿ ಅಂದಾಗ, ಆಗ ಅದು ಹೆಲ್ಪ್ ಮಾಡಬೇಕಂದ್ರೆ ತುಂಬ ಒದ್ದಾಡ್ಬಿಡುತ್ತೆ, ತುಂಬ ಗೋಳಾಡುತ್ತೆ ಅಲ್ವಾ. ಅದಕ್ಕೋಸ್ಕರ ಅದರ ಎನರ್ಜಿ ನಾವು ಹಾಳು ಮಾಡಬಾರ್ದು, ಅಳಬಾರ್ದು. ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡು ನಿಮ್ಮ ಕೈ ಹಿಡ್ಕೊಂಡಿದೆ, ಆದ ತಕ್ಷಣ ನಿಮ್ಮ ಕೈ ಸ್ಪರ್ಶ ಮಾಡಿದಾಗ ನಿಮ್ಮ ಕೈ ಮೇಲಿರೋ ರೋಮ ಎದ್ದು ನಿಂದುತ್ತೆ, ಎದ್ದು ನಿಂತ್ಕೊಳ್ಳುತ್ತೆ, ಚಿಕ್ಕ ಚಿಕ್ಕ ಗುಳ್ಳೆ ಬರುತ್ತೆ. ಆಗ ಡೆಫಿನೆಟ್ಲಿ ಆ ಸೋಲ್ ನಿಮ್ಮ ಹತ್ರ ಇದೆ, ನಿಮ್ಮ ಕೈ ಕೈಯನ್ನು ಸ್ಪರ್ಶ ಮಾಡಿದೆ. ಓಕೆ, ಇದು ಒಂದು ಸೂಚನೆ. ಆಮೇಲೆ ಇನ್ನೊಂದು, ಅದು ಎಲ್ಲಿ ಕೈ ಹಿಡ್ದಿದೆ ಅಲ್ವಾ, ನಿಮ್ಮ ಕೈ ಹಿಡ್ದಿದೆ ಆ ಮೊಳಕೈವರೆಗೂ ನಿಮ್ಮ ಕೈ ಕೋಲ್ಡ್ ಆಗಿರುತ್ತೆ, ತಣ್ಣಗಾಗಿರುತ್ತೆ ಅಥವಾ ಬಿಸಿಯಾಗಿರುತ್ತೆ. ಓಕೆ, ಇವೆರಡೂ ಬಿಸಿ ಆಗೋದು ಆಮೇಲೆ ತಣ್ಣಗಾಗೋದು, ಇವೆರಡೂ ಕೂಡ ಆ ಸೋಲ್ ಮಾಡೋ ಕೆಲಸ. ಓಕೆ, ಒಳ್ಳೆ ಪವಿತ್ರವಾದ ಒಂದು ಸೋಲ್ ಇರುತ್ತೆ. ಆ ಸೋಲ್ ಕೈ ಹಿಡಿದಾಗ ಕೋಲ್ಡ್ ಆಗುತ್ತೆ ಡೆಫಿನೆಟ್ಲಿ, ಹೀಟ್ ಅಂತೂ ಆಗಲ್ಲ. ಒಂದೊಂದು ಆತ್ಮಗಳು ಹಿಡಿದಾಗ ಹೀಟ್ ಕೂಡ ಆಗ್ಬೋದು. ಓಕೆ, ನಿಮ್ಮ ಕಿವಿನಲ್ಲೂ ಕೂಡ ಮಾತಾಡ್ತಾರೆ, ಅದನ್ನು ನಾನು ಹೇಳಿದ್ದೀನಿ ವಿಡಿಯೋನಲ್ಲಿ. ಒಂದು ಕಿವಿ ಬೆಚ್ಚಗ, ಕಿವಿ ಒಳಗಡೆ ಹೋಲಿದೆ ಅಲ್ವಾ, ಅಲ್ಲಿ ಬೆಚ್ಚಗೆ ಆಗುತ್ತೆ ಮಾತಾಡೋವಾಗ. ಯಾರಾದರೂ ಗುನುಗುನು ಅಂತ ಮಾತಾಡೋವಾಗ ಬಿಸಿ ಗಾಳಿ ಹೋಗುತ್ತಲ್ಲ ಕಿವಿನಲ್ಲಿ, ಆ ರೀತಿ ಬೆಚ್ಚಗಾಗುತ್ತೆ. ಅಥವಾ ಸ್ಟ್ರಾಂಗ್ ಆಗಿರೋ ಅದು ಸೋಲ್ ಸ್ಟ್ರಾಂಗ್ ಆಗಿರೋದೇ ಆಗಿದ್ದರೆ ಅದರ ಮಾತು ಕೂಡ ಕೇಳಿಸುತ್ತೆ ನಿಮ್ಮ ಕಿವಿನಲ್ಲಿ. ಆದರೆ ಆ ಮಾತುಗಳು ಸ್ಪಷ್ಟವಾಗಿರಲ್ಲ, ಮಂತ್ರ ಓದ್ತಾ ಇರ್ತಾರಲ್ವ, ಆ ರೀತಿ ಮಾತುಗಳಿರುತ್ತೆ. ಓಕೆ, ಅದು ಸ್ಟ್ರಾಂಗ್ ಆಗಿರೋ ಸೋಲ್ ಆ ರೀತಿ ಮಾಡುತ್ತೆ. ಆಮೇಲೆ ನೀವು ಕೂಡ ಆ ರೀತಿ ಕಿವಿನಲ್ಲಿ ಮಾತಾಡಬೇಕು ಅಂದರೆ ಮೊದಲು ನೀವು ಕೂಡ ನಿಮ್ಮ ಆತ್ಮ ಕೂಡ ಶುದ್ಧವಾಗಿರಬೇಕು.
ನೀವೆಲ್ಲ ಶುದ್ಧವಾಗಿದ್ದೀರಾ, ಆದರೆ ಶಾಂತವಾಗಿರಬೇಕು ನೀವು. ನಿಮ್ಮ ಮೈಂಡಲ್ಲಿ ತುಂಬ ಚಿಂತೆಗಳಿದ್ದರೆ, ನೀವು ತುಂಬ ಚಿಂತೆ ಮಾಡ್ತಾ ಇದ್ದೀರಾ, ತುಂಬ ಅಳ್ತಾ ಇದ್ದೀರಾ, ನಿಮ್ಮ ಮೈಂಡು ಶಾಂತವಾಗಿಲ್ಲ ಅಂದರೆ ಆ ಸೋಲ್ ಎಷ್ಟು ಕೆಲಸ ಮಾಡಿದ್ರೂ ನಿಮ್ಮ ಮುಂದೆ ಬಂದು ನಿಮ್ಗೆ ಯಾವುದೂ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಕಂಡು ಹಿಡಿಯೋಕ್ಕಾಗಲ್ಲ. ನಾವು ಕಂಡು ಹಿಡಿಬೇಕು, ನಮ್ಮನ್ನು ಬಿಟ್ಟು ಹೋಗಿರೋರನ್ನು ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಅವ್ರ ಜೊತೆ ನಾವು ಕೂಡಬೇಕು. ಅಂದರೆ ಅವ್ರು ಮಾಡೋ ಎಲ್ಲ ಕೆಲಸಗಳನ್ನು ನಾವು ಕಂಡು ಹಿಡಿಬೇಕು ಅಂದರೆ ಫಸ್ಟು ನಾವು ಶಾಂತವಾಗಬೇಕು, ನಮ್ಮ ಮೈಂಡನ್ನು ಶಾಂತವಾಗಿ ಇಟ್ಕೋಬೇಕು. ಶಾಂತವಾಗಿ ಇಟ್ಕೋಬೇಕು ಅಂದರೆ ನಾವು ಹೊರಗಡೆ ಹೋಗ್ತಾ ಇರಬೇಕು. ಹೊರಗಡೆ ಅಂದರೆ ಮಾರ್ಕೆಟಲ್ಲಿ, ಮಾಲ್ಗಲ್ಲ, ನೇಚರಲ್ಲಿ ಒಂದು ಶಾಂತವಾಗಿರೋ ಗಾರ್ಡನಲ್ಲಿ ವಾಕ್ ಮಾಡ್ತಾ ವಾಕ್ ಮಾಡೋದಕ್ಕೆ ಹೋಗಿ, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮೈಂಡ್ ಶಾಂತವಾಗಿ ಇಟ್ಕೋಬೇಕು. ಅಂದಾಗ ನೀವು ಅವ್ರ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ. ಅವರು ಮಾಡೋ ಎಲ್ಲ ಕೆಲಸಗಳು, ನಮ್ಮನ್ನು ಅಳಿಸ್ಬಾರ್ದು ಅಂತ ಮಾಡ್ತಾ ಇರೋ ಕೆಲಸಗಳು ಕೂಡ ನಾವು ಕಂಡು ಹಿಡಿಯಬಹುದು. ಇನ್ನೂ ತುಂಬ ಇದ್ದಾವೆ, ಅವ್ರು ಏನೇನು ಮಾಡ್ತಾರೆ ಅದೆಲ್ಲ ಹೇಳೋದು ತುಂಬ ಇದ್ದಾವೆ, ಅದನ್ನು ಮತ್ತೆ ನಾನು ನೆಕ್ಸ್ಟು ಹೇಳ್ತೀನಿ. ಆದರೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ಅಳ್ತಾ ಇರಬೇಕಂದ್ರೆ ಏನಾದರೂ ಒಂದು ಮಾಡ್ತಾ ಮಾಡುತ್ತೆ ಆ ಸೋಲ್, ನಿಮ್ಮ ಮೈಂಡ್ ಡೈವರ್ಟ್ ಮಾಡುತ್ತಲ್ಲ, ಆಗ ನೀವು ತಿಳ್ಕೊಳ್ಳಿ ಅದೇ ಈ ಕೆಲಸ ಮಾಡಿರೋದು ಅಂತ ತಿಳ್ಕೊಬೇಕು ನೀವು. ಇದು ಎಲ್ಲರ ಜೊತೆ ನಡೆಯುತ್ತೆ, ಇದು ಯಾರು ಅಳ್ತಿರಲ್ಲ ಎಲ್ಲರ ಜೊತೆ ನಡೆಯುತ್ತೆ. ಅದನ್ನು ಕಂಡು ಹಿಡಿಯೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ನಾನು ಅಳಬೇಕು, ಅವರು ಇದಾರೋ ಇಲ್ವೋ ನೋಡಬೇಕು ಅಂತ ಆ ರೀತಿ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಓಕೆ, ಅಳಬಾರ್ದು, ಅವರ ಒಂದು ಎನರ್ಜಿನ ವೇಸ್ಟ್ ಮಾಡಬೇಡಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.